Welcome back to my channel friends. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಒಳ್ಳೆ ಕ್ವಾಲಿಟಿನಲ್ಲಿ ಮಿಕ್ಸರ್ನ Grinder ನ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋನ ಎಂಡ್ವರೆಗೆ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನನ್ನ ಚಾನಲ್ಗೆ ಏನಾದ್ರು ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಇಲ್ಲಿ ನೀವು ಓಪನ್ ಮಾಡ್ತಾ ಇರೋದು ನಿಮ್ಮ ವಿಡಿಯೋದಲ್ಲಿ ಕಾಣಿಸ್ತಾ ಇರೋದು ತುಂಬ ನೀಟಾಗಿ ಈ ಪ್ಯಾಕಿಂಗು ಬಂದಿದೆ. ನಾನು ಇದನ್ನು Grinder ನ Amazon ನಲ್ಲಿ ತರಿಸಿದ್ದೀನಿ. ಅಲ್ಲಿ ನೀವು ಕೂಡ ಪರ್ಚೇಸನ್ನು ಮಾಡ್ಬೋದು. ನಾನು ಬ್ಲ್ಯಾಕ್ ಕಲರ್ನಲ್ಲಿ ತರಿಸಿದ್ದೀನಿ. ವಿಡಿಯೋದಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಎಷ್ಟು ನೀಟಾಗಿ ಪ್ಯಾಕಾಗಿ ಬಂದಿದೆ. ತುಂಬ ಅಂದರೆ ಕ್ವಾಲಿಟಿ ಕೂಡ ತುಂಬ ಒಳ್ಳೆ ಕ್ವಾಲಿಟಿನಲ್ಲಿ ನನಗೆ ಇದು ರಿಸೀವ್ ಕೂಡ ಆಗಿದೆ. ಆಮೇಲೆ ಇದು ತುಂಬ ಒಳ್ಳೆ ಕ್ವಾಲಿಟಿನಲ್ಲಿ ರಿಸೀವ್ ಕೂಡ ಆಗಿದೆ ನನಗೆ ಇದು. ಆಮೇಲೆ ಈ ಮಿಕ್ಸರ್ Grinder ಹೆಸರು ಲೈಫ್ ಲಾಂಗ್ ಮಿಕ್ಸರ್ ಅಂತ ಇದ್ರ ಮೇಲ್ಗಡೆ ಮೆನ್ಷನ್ ಕೂಡ ಮಾಡಿದ್ದಾರೆ. ಆಮೇಲೆ ಒಳಗಡೆ ಇದಕ್ಕೆ 3 ಜಾರನ್ನು ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. 3 ಜಾರನ್ನು ನಾನು ತೋರಿಸ್ತಾ ಇದ್ದೀನಿ. ಅವು ಮೇಲ್ಗಡೆ ಲಿಡ್ ಕೂಡ ತುಂಬ ಒಳ್ಳೆ ಅಂದರೆ ಒಳ್ಳೆ ಕ್ವಾಲಿಟಿನಲ್ಲಿವೆ. ಇದು ಮಿಕ್ಸರ್ ಕೂಡ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಎಷ್ಟು ನೀಟಾಗಿ ಪ್ಯಾಕ್ ಆಗಿ ಬಂದಿದೆ. ಆಮೇಲೆ ಕೆಳಗಡೆ ಕೂಡ ಅವರನ್ನು ಗ್ರಿಪ್ಗೋಸ್ಕರ 4 ರಬ್ಬರ್ ಸ್ಟ್ಯಾಂಡನ್ನು ಕೂಡ ಕೆಳಗಡೆ ಆ ಕಡೆ ಈ ಕಡೆ ಸರಿಬಾರ್ದು ಅಂತ ರಬ್ಬರ್ ಸ್ಟ್ಯಾಂಡ್ ಕೂಡ ಕೊಟ್ಟಿದ್ದಾರೆ. ಕೇಬಲ್ ವಯರ್ ಕೂಡ ಇದೆ ಕೆಳಗಡೆ, ಇವಾಗ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಆಮೇಲೆ ನೀವು ಲೋ ಆದರೆ ಲೋ ಮತ್ತು ಸ್ಪೀಡು ಮತ್ತು ಮೀಡಿಯಮ್ ಕೂಡ ಇಟ್ಕೋಬೋದು. ಬ್ಲ್ಯಾಕ್ ಕಲರ್ನಲ್ಲಿ ಇದು ಇದೆ. ತುಂಬ ಒಳ್ಳೆ ಅಂದರೆ ಒಳ್ಳೆ ಕ್ವಾಲಿಟಿನಲ್ಲಿ ಇದೆ, ನೋಡ್ತಾ ಇರ್ಬೋದು. 500 ವ್ಯಾಟ್ನಲ್ಲಿ ನಿಮಗೆ ಇದು ಮಿಕ್ಸರು ಅವೈಲೇಬಲ್ ಇದೆ. ಇದು ನಿಮಗೆ Amazon ನಲ್ಲಿ ಬ್ಲ್ಯಾಕ್ ಕಲರು, ವೈಟ್ ಕಲರು ಮತ್ತು ಗ್ರೇ ಕಲರ್ನಲ್ಲಿ ಅವೈಲೇಬಲ್ ಇದೆ. ನಿಮಗೆ ಯಾವ ಕಲರ್ ಇಷ್ಟನೋ ಅದನ್ನು ತೊಗೋಬೋದು. ಇಲ್ಲಿ ಕೆಳಗಡೆ ಗ್ರಿಪ್ ಕೂಡ ಎಷ್ಟು ನೀಟಾಗಿ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಇದು 500 ವ್ಯಾಟ್ನಲ್ಲಿ ಇದು ಬರುತ್ತೆ. ಆಮೇಲೆ ಇದು ನಿಮಗೆ ಯಾವ ಕಲರ್ ಬೇಕೋ ಆ ಕಲರು ತೊಗೋಬೋದು. ಇದನ್ನು ನಾನು 1279 ರುಪೀಸ್ನಲ್ಲಿ ತೊಗೊಂಡಿದ್ದೀನಿ. ಇದರಲ್ಲಿ ನೀವು ದೋಸೆ ಹಿಟ್ಟನ್ನು, ಇಡ್ಲಿ ಹಿಟ್ಟನ್ನು ಮತ್ತು ಯಾವುದೇ ಥರ ಚಟ್ನಿನ ಇದರಲ್ಲಿ ಮಾಡ್ಬೋದು. ಡ್ರೈ ಫ್ರೂಟ್ಸು ಅಂದರೆ ಗೋಡಂಬಿ, ದ್ರಾಕ್ಷಿ ಕೂಡ ಇದರಲ್ಲಿ ನೀವು ಆರಾಮಾಗಿ ಮಾಡ್ಬೋದು. ಆಮೇಲೆ ಇದು ತುಂಬ ಚೆನ್ನಾಗಿ ಬಾಳಿಕೆ ಕೂಡ ಬರುತ್ತೆ. ಡ್ಯೂರಬಿಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಈಸಿ ಟು ಯೂಸ್ ಕೂಡ ಇದೆ. ಇದರ ಒಳಗಡೆ ಕೊಟ್ಟಿರುವಂಥ ಈ ಮಿಕ್ಸರ್ಗೆ ಒಳಗಡೆ ಕೊಟ್ಟಿರುವಂಥ ಬ್ಲೇಡ್ ಕೂಡ ತುಂಬಾ ಶಾರ್ಪ್ ಆಗಿವೆ, ನೀವು ನೋಡ್ತಾ ಇರ್ಬೋದು. ಇದ್ರ ಜೊತೆ ಒಂದು ಮ್ಯಾನ್ಯುವಲ್ನ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಈ ಮ್ಯಾನ್ಯುವಲ್ ಪ್ರಕಾರನೇ ನೀವು ಯೂಸ್ ಮಾಡಬೇಕು. ಯಾವ ಥರ ಕೊಟ್ಟಿದ್ದಾರೆ ಅಂತ ನೀವು ಎಲ್ಲ ಭಾಷೆಯಲ್ಲೂ ಕೊಟ್ಟಿದ್ದಾರೆ. ಇದು ಲೈಫ್ ಲಾಂಗ್ ಮಿಕ್ಸರ್ ಅಂತ ಮೇಲ್ಗಡೆ ಮೆನ್ಷನ್ ಕೂಡ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. 1 ಇಯರ್ ವಾರಂಟಿ ಕೂಡ ಇದಕ್ಕೆ ಕೊಟ್ಟಿದ್ದಾರೆ. ಆಮೇಲೆ ತುಂಬ ಒಳ್ಳೆ ಅಂದರೆ ಒಳ್ಳೆ ಕ್ವಾಲಿಟಿನಲ್ಲಿ ಇದು ನಿಮಗೆ ರಿಸೀವ್ ಆಗುತ್ತೆ. ಇದರಲ್ಲಿ ಈ ಮಿಕ್ಸರ್ನಲ್ಲಿ ನೀವು ಜ್ಯೂಸ್ ಕೂಡ ಮಾಡ್ಕೋಬೋದು. ಎಷ್ಟು ಒಳ್ಳೆ ಕ್ವಾಲಿಟಿನಲ್ಲಿ ಬಂದಿದೆ ನೋಡ್ತಾ ಇರ್ಬೋದು.
ಇದ್ರ ಜೊತೆ ಮೂರು ಜಾರನ್ನು ಕೊಟ್ಟಿದ್ದಾರೆ, ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಮೇಲ್ಗಡೆ ಕ್ಯಾಪ್ ಕೂಡ ತುಂಬಾ ಡ್ಯೂರಬಿಲಿಟಿ ಇದೆ. ಆಮೇಲೆ ಒಳ್ಳೆ ಕ್ವಾಲಿಟಿನಲ್ಲಿ ಕೂಡ ನಿಮಗೆ ರಿಸೀವ್ ಆಗುತ್ತೆ. ಇದು ಅನ್ಬ್ರೇಕಬಲ್ ಆಗಿದೆ. ಮೇಲಿನ ಕ್ಯಾಪು ಕೆಳಗಡೆ ಬಿದ್ದರೂ ಕೂಡ ಒಡೆದು ಹೋಗಲ್ಲ. ಒಳಗಡೆ ಬ್ಲೇಡ್ ಕೂಡ ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಶಾರ್ಪ್ ಆಗಿವೆ. ಸ್ಟೇನ್ಲೆಸ್ ಸ್ಟೀಲ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಒಳ್ಳೆ ಅಂದರೆ ಒಳ್ಳೆ ಕ್ವಾಲಿಟಿನಲ್ಲಿ ಇದು ನಿಮಗೆ ರಿಸೀವ್ ಆಗಿದೆ. ಇಲ್ಲಿ ಚಿಕ್ಕದು ಜಾರು ಮತ್ತು ಇನ್ನೊಂದು ಸ್ವಲ್ಪ ದೊಡ್ಡದು, ಅದಕ್ಕಿಂತ ಚಿಕ್ಕದು, ಮೂರು ಜಾರನ್ನು ಇದಕ್ಕೆ ಕೊಟ್ಟಿದ್ದಾರೆ. ಕೆಳಗಡೆ ನೋಡ್ತಾ ಇರ್ಬೋದು, ಇದಕ್ಕೆ ಹ್ಯಾಂಡಲ್ ಕೂಡ ಇದೆ. ಇನ್ನೊಂದನ್ನು ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಅದು ಕೂಡ ತುಂಬ ಚಿಕ್ಕದಿದೆ. ಆಮೇಲೆ ಇಲ್ಲಿ ಅದಕ್ಕಿಂತ ಚಿಕ್ಕದು ತೋರಿಸ್ತಾ ಇದ್ದೀನಿ, ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ನೀವು ಈ ಮಿಕ್ಸರ್ನ ತೊಗೋಬೇಕಂದ್ರೆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೊಟ್ಟಿರ್ತೀನಿ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಕೂಡ ಪಿನ್ ಮಾಡಿರ್ತೀನಿ. ಅಲ್ಲಿಂದಾನೇ ನೀವು ಈ ಮಿಕ್ಸರ್ನ ಕೊಂಡ್ಕೋಬೋದು. ಇವತ್ತು ನಾನು ಕೊಟ್ಟಂಥ ಇನ್ಫಾರ್ಮೇಷನು ತುಂಬ ಯೂಸ್ಫುಲ್ ಆಗಿದೆ ಅಂದ್ಕೊಂಡು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ take care and bye.
For more updates, subscribe to our channel, click the show links and enjoy watching the videos.